ಇಲ್ಲಿಂದ ಶ್ರೀಲಂಕಾ ಬರೀ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ದೂರದಲ್ಲಿದೆ. ಇಲ್ಲಿ ಭಾರತದಲ್ಲಿ Dhanushkodi ಕೊನೆಯ ಊರಾದರೆ ಆ ಕಡೆ ತಲೈಮನ್ನಾರ್ ಅನ್ನೋ ಊರಿಂದ ಶ್ರೀಲಂಕಾ ಪ್ರಾರಂಭ ಆಗುತ್ತೆ. ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಆ ಶ್ರೀಲಂಕಾದಲ್ಲೇನೆ ರಾವಣ ಸೀತೆಯನ್ನು ಅಪಹರಿಸಿ ಕೊಂಡೊಯ್ದು ಅಲ್ಲಿ ಬಂಧಿಸಿಟ್ಟಿದ್ದಿದ್ದು. ಪಾಂಬನ್ ಬ್ರಿಡ್ಜ್ ನೋಡಿಕೊಂಡು ನಾವು ರಾಮೇಶ್ವರ ಹೊರಟು ರಾಮೇಶ್ವರ ತಲುಪಿದಾಗ ರಾತ್ರಿ ಏಳುವರೆ ಏಳು ಮುಕ್ಕಾಲಾಗಿತ್ತು. ಎಲ್ಲರಿಗೂ ತುಂಬ ಆಯಾಸ ಆಗಿದ್ದರಿಂದ ಯಾರೂ ದೇವಸ್ಥಾನಕ್ಕೆ ಹೋಗೋಕ್ಕೆ ಮನಸ್ಸು ಮಾಡಲಿಲ್ಲ. ಮತ್ತು ಒಂದು ಇನ್ನೊಂದೇನು ಅಂತಂತಂದರೆ, ರಾಮೇಶ್ವರಂ ದೇವಸ್ಥಾನದಲ್ಲಿ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆವರೆಗೆ ಸ್ಫಟಿಕಲಿಂಗ ದರ್ಶನ ಅಂತ ಇರುತ್ತೆ. ಹಾಗಾಗಿ ಸ್ಫಟಿಕಲಿಂಗ ದರ್ಶನಕ್ಕೆ ಹೋಗಬೇಕು ಅಂತ ಅಂದರೆ ನಾವು ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ನಾವು ನಾಲ್ಕು ಗಂಟೆಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೋಬೇಕಾಗಿರುತ್ತೆ. ಹಾಗಾಗಿ ಇನ್ನು ಬೆಳಗ್ಗೆ ಬೇಗನೆ ಏಳೋಕ್ಕಾಗಲ್ಲ ಅಂತಂದ್ಬಿಟ್ಟು ಎಲ್ಲರೂ ಊಟ ಮಾಡಿಕೊಂಡು ರೂಮ್ಗೆ ಹೊರಟೋದ್ವಿ. ನೋಡಿ, ಈಗ ಬೆಳಗಿನ ಜಾವ ನಾಲ್ಕೂವರೆ ಗಂಟೆ ಆಗಲೇ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ನೋಡಿ ಟಿಕೆಟ್ಗೆ. ಇಲ್ಲಿ ಹೇಗೆ ಅಂತಂದರೆ ಧರ್ಮದರ್ಶನ ಅಂತ ಬೇರೆ ಇದೆ, ಐವತ್ತು ರೂಪಾಯಿನ ಟಿಕೆಟ್ ಬೇರೆ ಇದೆ, ಇನ್ನೂರು ರೂಪಾಯಿನ ಟಿಕೆಟ್ ಬೇರೆ ಇದೆ, ಮತ್ತು ನೂರು ರೂಪಾಯಿನ ಟಿಕೆಟ್ ಬೇರೆ ಇದೆ. ಬೆಳಗಿನ ಜಾವ ಐದು ಗಂಟೆ ಆಗಿದ್ದರಿಂದ ಪೊಲೀಸರ ಕಾಟ ಇರಲಿಲ್ಲ, ಯಾವ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ, ಫೋನೆಲ್ಲ ತೊಗೊಂಡು ಹೋಗಿದ್ವಿ. ಹಾಗಾಗಿ ಸ್ವಲ್ಪ ದೇವಸ್ಥಾನದ ಒಳಾವರಣನ ಫೋಟೋ ತೆಕ್ಕೊಳ್ಳೋಕ್ಕಾಯಿತು. ಈ ಸ್ಫಟಿಕಲಿಂಗ ಅಂದರೆ ಬಹುಶಃ ಮೂಲ ಪ್ರಾಣದೇವರು ಲಿಂಗ ಇರ್ಬೋದು ಅಂತ ನನಗನ್ನಿಸ್ತು. ಆಮೇಲೆ ಒಂದು ಐದು ಐದೂವರೆ ಆದಮೇಲೆ ಅದಕ್ಕೆ ಅಲಂಕಾರ ಮಾಡಿ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಮಾಡ್ತಾರೆ ಅಂತ ಅನಿಸುತ್ತೆ. ಇದನ್ನು ನಾವು ದಿನವೆಲ್ಲ ದರ್ಶನ ಮಾಡ್ಬೋದು, ಆದರೆ ಸ್ಫಟಿಕಲಿಂಗದ ದರ್ಶನ ಆಗೋದು ಬೆಳಗಿನ ಜಾವ ಮಾತ್ರ. ರಾಮೇಶ್ವರ ದೇವಸ್ಥಾನದಲ್ಲಿನ ಕಳಶ ಗೋಪುರದ ಗೂಡುಗಳಲ್ಲಿ ಬೆಳಗ್ತಾ ಇರುವಂಥ ಜ್ಯೋತಿಯನ್ನು ನೋಡಿಕೊಂಡು ನಾವು ಹಾಗೆ ದೇವಸ್ಥಾನದಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಮತ್ತೆ ನಮ್ಮ ರೂಮ್ಗಳ ಕಡೆ ಹೋದ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮತ್ತೆ ಬಂದು ನಾವು ಅಲಂಕಾರ ಮಾಡಿರುವಂತಹ ಶಿವನ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಇಪ್ಪತ್ತೊಂದು ಬಾವಿಗಳ ತೀರ್ಥ ಸ್ನಾನ ಮಾಡಲು ಹೋದ್ವಿ. ಹೌದು, ಈ ದೇವಸ್ಥಾನದ ಒಳಗಡೆನೆ ಇಪ್ಪತ್ತೆರಡು ಬಾವಿಗಳಿದೆ. ಅಲ್ಲಿ ನಾವು ತೀರ್ಥ ಸ್ನಾನವನ್ನು ಮಾಡ್ಕೊಂಡು ಬರಬೇಕು. ಅದು ಹೇಗೆ ಅಂತ ಅಂದರೆ, ಮೊದಲು ಸಮುದ್ರದಲ್ಲಿ ನಾವು ಸ್ನಾನ ಮಾಡಿಕೊಂಡು ಸಮುದ್ರ ಸ್ನಾನ ಮಾಡಿ ಆ ನಂತರ ನಾವು ಇಲ್ಲಿ ಇಪ್ಪತ್ತೆರಡು ಬಾವಿಗಳ ತೀರ್ಥ ಸ್ನಾನ ಮಾಡಿದರೆ ಸಕಲ ಪಾಪಗಳು ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಮೊಬೈಲ್ ಫೋನ್ಗಳನ್ನು ಸ್ಟ್ರಿಕ್ಟಾಗಿ ತಗೊಂಡೋಗೋ ಹಾಗಿಲ್ಲ ಅಂತ ಹೇಳಿದ್ರಿಂದ ಆ ಇಪ್ಪತ್ತೆರಡು ಬಾವಿಗಳನ್ನು ನಾನು ವಿಡಿಯೋ ಮಾಡೋ ಮಾಡೋಕ್ಕಾಗಲಿಲ್ಲ. ಮತ್ತೊಮ್ಮೆ ಇಲ್ಲಿ ರಾಮೇಶ್ವರನ ದರ್ಶನ ಮಾಡಿಕೊಂಡು ಮತ್ತೊಂದು ಐತಿಹಾಸಿಕ ಸ್ಥಳಕ್ಕೆ ಹೋದ್ವಿ. ಅದು ಯಾವುದು ಅಂತ ತೋರಿಸ್ತೀನಿ. ಇದನ್ನ Rama Sethu ಅಂತ ಹೇಳ್ತಾರೆ. Dhanushkodi ಅನ್ನೋ ಊರಿನ ಜಾಗದಲ್ಲಿರುವಂಥದ್ದು. ಈ ಪ್ರದೇಶನ ಭಾರತದ ಕಟ್ಟಕಡೆಯ ಊರು ಅಂತಲೂ ಹೇಳ್ತಾರೆ. ಇದರ ಮುಂದಕ್ಕೆ ಇನ್ನೂ ಸಮುದ್ರನೋ ಸಮುದ್ರ. ಒಂದು ಕಡೆ ಬಂಗಾಳ ಕೊಲ್ಲಿ, ಇನ್ನೊಂದು ಕಡೆ ಹಿಂದೂ ಮಹಾಸಾಗರ ಇರುವಂಥದ್ದು. ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಮುಂದಕ್ಕೆ ಹೋದರೆ ಅಲ್ಲಿ ನಮಗೆ ಶ್ರೀಲಂಕಾ ಸಿಗುತ್ತೆ. ಅಂದರೆ ಶ್ರೀಲಂಕಾ ಇಲ್ಲಿಂದ ಬರೀ ಇಪ್ಪತ್ತು ಕಿಲೋಮೀಟರ್ ಮಾತ್ರ ದೂರ ಇದೆ ಅಷ್ಟೇ.
ಇಲ್ಲಿ ನಮ್ಮ ಭಾರತದ ಕಡೆ ಧನುಷ್ಕೋಡಿ ಎನ್ನೋ ಊರು ಕೊನೆಯದಾದರೆ, ಆ ಕಡೆ ಶ್ರೀಲಂಕಾಗೆ ತಲೈಮನ್ನಾರ್ ಅನ್ನೋ ಊರು ನಮಗೆ ಅಲ್ಲಿ ಕೊನೆಯದಾಗಿ ಸಿಗುತ್ತೆ. ರಾವಣನು ಸೀತಾಮಾತೆಯನ್ನು ಅಪಹರಿಸಿ ಕೊಂಡೋಗಿ ಅಲ್ಲಿ ದೂರದಲ್ಲಿ ಕಾಣ್ತಾ ಇರುವಂತಹ ಶ್ರೀಲಂಕಾದಲ್ಲಿ ಬಂಧಿಸಿಟ್ಟಿದ್ನಲ್ಲ, ಸೀತಾಮಾತೆಯನ್ನು ಬಿಡಿಸ್ಕೊಂಡು ಬರೋಕೆ ಅಂತ ವಾನರ ಸೇನೆ ಜೊತೆ ಸೇರಿ ಶ್ರೀರಾಮಚಂದ್ರರು ಸೇತುವೆ ಕಟ್ಟುವಾಗ ಮೊದಲು ಇಲ್ಲಿಂದನೇ ಪ್ರಾರಂಭ ಮಾಡಿದ್ರು, ಶ್ರೀಲಂಕಾವರೆಗೆ ಸೇತುವೆ ಕಟ್ಟಿದ್ರು ಅಂತ ಹೇಳ್ತಾರೆ. ಹಾಗೇನೇ ಇಲ್ಲಿ ಒಂದು ಅಶೋಕ ಪಿಲ್ಲರ್ನಂತಹ ಒಂದು ಸ್ತಂಭವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಶ್ರೀರಾಮಚಂದ್ರರು ವಿಜಯ ಕಾರ್ಯಕ್ಕೆ ಹೊರಟಿದ್ದ ಒಂದು ಕುರುಹಾಗಿಯೂ ಇದನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಾರಣ ಅಂದರೆ ಇಲ್ಲಿ ಭೂಮಿ ಕೊನೆಯಾಗುವುದನ್ನು, ರಸ್ತೆ ಕೊನೆಯಾಗುವುದನ್ನು ತೋರಿಸಲು ಸಹ ಇದನ್ನು ಲ್ಯಾಂಡ್ ಮಾರ್ಕ್ ಆಗಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತನ್ಬಿಟ್ಟು ಹೇಳ್ತಾರೆ. ನಾನು ಆಗಲೇ ಹೇಳಿದಾಗೆ ಇದು ಧನುಷ್ಕೋಡಿ ಅನ್ನೋ ಊರು. ಈ ಊರಿನಲ್ಲಿ ನೋಡಿ, ಅಲ್ಲಿ ಸಮುದ್ರದ ಹಿನ್ನೀರು ಇಲ್ಲಿ ಹರಡ್ಕೊಂಡಿದೆ. ತಮಿಳ್ನಾಡಿನಲ್ಲಿ ಹೀಗೆ ಕೆಲವು ವರ್ಷಗಳ ಹಿಂದೆ ಫ್ಲಡ್ಸ್ ಬಂತಲ್ಲ, ಆಗ ಇಡೀ ಊರಿಗೆ ಊರೇ ಎಲ್ಲ ಮುಳುಗೋ ಮುಳುಗೋಯ್ತಂತೆ. ಹಾಗಾಗಿ ಈಗ ಇಲ್ಲಿ ಏನೂ ಇಲ್ಲ, ಬರೀ ಪಳೆಯುಳಿಕೆಗಳು ಮಾತ್ರ ಇದೆ. ಕೋದಂಡರಾಮರ ದೇವಸ್ಥಾನ ಮಾತ್ರ ಇಲ್ಲಿ ಉಳ್ಕೊಂಡಿದೆ. ಈ ದೇವಸ್ಥಾನದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತೆ ಹನುಮಂತನ ಜೊತೆ ವಿಭೀಷಣನ ಪ್ರತಿಮೆ ಕೂಡ ಇಲ್ಲಿ ಇದೆ.
यहाँ पे विभीषण राम जी की शरण में आए थे। राम जी ने विभीषण का राज तिलक इसी जगह पे किया था। इस मंदिर में दो चिरंजीवी विराजमान है, विभीषण, हनुमान। दोनों हमको रामायण में मिलते हैं, महाभारत में भी। बोलो रामचंद्र भगवान की।
ಶ್ರೀರಾಮರು ಯುದ್ಧದಲ್ಲಿ ರಾವಣನನ್ನು ಸೋಲಿಸಿ ಯುದ್ಧವನ್ನು ಗೆದ್ದು ಸೀತೆಯನ್ನು ವಾಪಸ್ ಕರ್ಕೊಂಡು ಬಂದಾಗ ಅವ್ರ ಜೊತೆ ವಿಭೀಷಣರು ಸಹ ರಾಮನ ಜೊತೆನೇ ಬಂದ್ರಂತೆ. ತಮ್ಮ ಜೊತೆಯಲ್ಲೇ ಬಂದ ವಿಭೀಷಣನಿಗೆ ರಾಮರು ಇಲ್ಲಿ ಪಟ್ಟಾಭಿಷೇಕ ಮಾಡಿದ್ರಂತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಇವ್ರುಗಳ ಜೊತೆ ವಿಭೀಷಣನನ್ನು ಪೂಜೆ ಮಾಡ್ತಾರೆ. ಇಲ್ಲಿಂದ ಮುಂದೆ ನಾವು ಈ ದೇವಸ್ಥಾನ ನೋಡಿಕೊಂಡು ಕನ್ಯಾಕುಮಾರಿಯತ್ತ ಪ್ರಯಾಣ ಬೆಳೆಸಿದ್ವಿ. ಹಾಗಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಕನ್ಯಾಕುಮಾರಿ ತೋರಿಸ್ಕೊಡ್ತೀನಿ ನಾನು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ದಯವಿಟ್ಟು ಬೇರೆಯವರಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.